Karnataka ಉಪಚುನಾವಣೆಯಿಂದ ಮೂವತ್ತೈದು ಶಿಕ್ಷಕರು ಸಾವನ್ನಪ್ಪಿದ್ದಾರೆ. Belagavi, Maski, Basavakalyana ದಲ್ಲಿ ಮೂವತ್ತೈದು ಶಿಕ್ಷಕರು ಸಾವನ್ನಪ್ಪಿದ್ದಾರೆ. ಬೈ ಎಲೆಕ್ಷನ್ ಕೆಲಸಕ್ಕೆ ಅಂತ ಇವರನ್ನ ನಿಯೋಜನೆ ಮಾಡಲಾಗಿತ್ತು. ಶಿಕ್ಷಣ ಇಲಾಖೆಗೆ ಮೃತಪಟ್ಟ ಮೂವತ್ತೈದು ಶಿಕ್ಷಕರ ಮಾಹಿತಿಯನ್ನ ಹಸ್ತಾಂತರ ಮಾಡಲಾಗಿದೆ. ಶಿಕ್ಷಣ ಇಲಾಖೆ ಆಯುಕ್ತರ ಸೂಚನೆ ಮೇರೆಗೆ ವರದಿಯನ್ನ ಹಸ್ತಾಂತರ ಮಾಡಲಾಗಿದೆ. ಬೈ ಎಲೆಕ್ಷನ್ ವೇಳೆ ಕೊರೋನಾ ಸೋಂಕಿಗೆ ತುತ್ತಾಗಿದ್ರು ಸಾಕಷ್ಟು ಸಂಖ್ಯೆಯಲ್ಲಿ ಶಿಕ್ಷಕರು. ಅದರಲ್ಲಿ ಮೂವತ್ತೈದು ಶಿಕ್ಷಕರು ಇದೀಗ ಸಾವನ್ನಪ್ಪಿದ್ದಾರೆ. ಸೊ ಈ ಮೂವತ್ತೈದು ಶಿಕ್ಷಕರು ಯಾರು, ಅವರ ಕಂಪ್ಲೀಟ್ ಮಾಹಿತಿಯನ್ನ ಶಿಕ್ಷಣ ಇಲಾಖೆಗೆ ಇದೀಗ ನೀಡಲಾಗಿದೆ. ಶಿಕ್ಷಣ ಸಚಿವರು ಅವರ ಮಾಹಿತಿಯನ್ನ ಕೇಳಿದ್ರು. ಇದೀಗ ಅವರ ಆ ಶಿಕ್ಷಣ ಇಲಾಖೆಯ ಆಯುಕ್ತರ ಸೂಚನೆ ಮೇರೆಗೆ ವರದಿಯನ್ನ ಹಸ್ತಾಂತರ ಮಾಡಲಾಗಿದೆ. ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಸಾಕಷ್ಟು ಶಿಕ್ಷಕರನ್ನ ಅಲ್ಲಿ ಡ್ಯೂಟಿಗೆ ನಿಯೋಜನೆ ಮಾಡಲಾಗಿತ್ತು. ಅಲ್ಲಿ ಹೋದಂತಹ ಸಾಕಷ್ಟು ಶಿಕ್ಷಕರಿಗೆ ಕೊರೋನಾ ಸೋಂಕು ತಗುಲಿತ್ತು. ಅದರಲ್ಲಿ ಮೂವತ್ತೈದು ಶಿಕ್ಷಕರು ಇದೀಗ ಮೃತಪಟ್ಟಿದ್ದಾರೆ. Belagavi, Maski, Basavakalyana ದಲ್ಲಿ ಶಿಕ್ಷಕರು ಮೂವತ್ತೈದು ಶಿಕ್ಷಕರು ಅಲ್ಲಿ ಆ ಚುನಾವಣೆ ಸಂದರ್ಭದಲ್ಲಿ ಅಲ್ಲಿ ಕರ್ತವ್ಯಕ್ಕೆ ಹೋಗಿದಂತಹ ಸಂದರ್ಭದಲ್ಲಿ ಅವರಿಗೆ ಕೊರೋನಾ ಬಂದಿತ್ತು. ಇದೀಗ ಮೂವತ್ತೈದು ಶಿಕ್ಷಕರು ಮೃತಪಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ political bureau chief Chidanand Patel ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಿಜಕ್ಕೂ ದುರಾದೃಷ್ಟಕರ ಚಿದಾನಂದ, ಯಾಕಂದ್ರೆ ಎಲೆಕ್ಷನ್ ಆಗೋ ಸಂದರ್ಭದಲ್ಲೇ ಇಂತಹ ಟೈಮಲ್ಲಿ ಬೈ ಎಲೆಕ್ಷನ್ ಬೇಕಾ ಅನ್ನುವಂತಹ ಸಾಕಷ್ಟು ಟೀಕೆಗಳು ಕೇಳಿ ಬಂದಿತ್ತು. ಸಾಕಷ್ಟು ಸಂಖ್ಯೆಯಲ್ಲಿ ಜನರನ್ನ ಸೇರಿಸಿದ್ವು ಮೂರು ಪಕ್ಷಗಳು, ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನ ಕೈಗೊಂಡಿದ್ವು. ಇನ್ನು ಈ ಟೈಮ್ನಲ್ಲಿ ಡ್ಯೂಟಿಗೆ ನಿಯೋಜನೆಗೊಂಡಂತಹ ಮೂವತ್ತೈದು ಶಿಕ್ಷಕರು ಇದೀಗ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಈ ಸಾವಿಗೆ ಹೊಣೆ ಯಾರು ಅಂತ?
ಸೌಮ್ಯ ಮಳಲಿ, ಇದು ಒಂದು ಬೆಳಗಾವಿ ಲೋಕಸಭಾ ಉಪಚುನಾವಣೆ ಮತ್ತು ಮಸ್ಕಿ ಹಾಗೂ Basavakalyana ವಿಧಾನಸಭಾ ಉಪಚುನಾವಣೆ ಸಂದರ್ಭದಲ್ಲಿ ಆ ಚುನಾವಣಾ ಕರ್ತವ್ಯ ನಿರ್ವಹಿಸಿದಂತ ಶಿಕ್ಷಕರುಗಳಲ್ಲಿ ಬಹುತೇಕರಿಗೆ ಕೋವಿಡ್ ಸೋಂಕು ತಗುಲಿತ್ತು. ಅದರಲ್ಲಿ ಇದೀಗ ಬಂದ ವರದಿ ಪ್ರಕಾರ ಮೂವತ್ತೈದು ಶಿಕ್ಷಕರು ಮೃತರಾಗಿರುವಂತ, ಅಂದ್ರೆ ಕೊರೋನಾ ಸೋಂಕಿಗೆ ಬಲಿಯಾಗಿರುವಂತವ್ರೆಲ್ಲರೂ ಕೂಡ ಮೃತಪಟ್ಟ ಶಿಕ್ಷಕರು ಕೂಡ ಎಲ್ಲರೂ ಕೂಡ ಉಪಚುನಾವಣೆಯಲ್ಲಿ ನಿರಂತರವಾಗಿ ಕೆಲಸ ಮಾಡಿದಂತವ್ರು. ಉಪಚುನಾವಣೆಗೆ ಹೋದ ಬಳಿಕ ಅವರಿಗೆ ಕೋವಿಡ್ ತಗುಲಿ ಕೊನೆಗೆ ಸರಿಯಾದ ಚಿಕಿತ್ಸೆ ಕೂಡ ಲಭ್ಯವಾಗದೆ, ಕೆಲವು ಶಿಕ್ಷಕರಿಗೆ ಚಿಕಿತ್ಸೆಗೆ ಸ್ಪಂದಿಸದೆ ಇದುವರೆಗೆ ಮೂವತ್ತೈದು ಶಿಕ್ಷಕರು ಏನು ಮರಣ ಹೊಂದಿರುವಂತದ್ದು. ಈ ಸಂಬಂಧಪಟ್ಟ ಹಾಗೆ ಶಿಕ್ಷಣ ಇಲಾಖೆಗೆ ಆಯುಕ್ತರು ಆಯಾ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಜಿಲ್ಲೆಗಳಲ್ಲಿರ್ತಕ್ಕಂಥ ಉಪನಿರ್ದೇಶಕರಿಂದ ವರದಿಯನ್ನು ತೆಗೆದುಕೊಂಡಿರುವಂತದ್ದು. ಆ ಮೂರು ಜಿಲ್ಲೆಯ ಆ ಜಿಲ್ಲೆಯ ಉಪ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಂದ ವರದಿಯನ್ನು ತೆಗೆದುಕೊಂಡಿರ್ತಕ್ಕಂಥ ಆ ಶಿಕ್ಷಣ ಇಲಾಖೆಯ ಆಯುಕ್ತರು ಆ ವರದಿಯಲ್ಲಿ ಒಟ್ಟು ಮೂವತ್ತೈದು ಶಿಕ್ಷಕರು ಕೊರೋನಾ ಸೋಂಕಿಗೆ ಬಲಿಯಾಗಿದ್ದಾರೆ ಅಂತ ಹೇಳಿ ಈಗಾಗಲೇ ಪಟ್ಟಿಯನ್ನು ಕೊಟ್ಟಿರುವಂತದ್ದು. ಆ ಮೂವತ್ತೈದು ಶಿಕ್ಷಕರ ಪಟ್ಟಿಯನ್ನು ಕೂಡ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಈಗ ರವಾನೆ ಮಾಡಿರುವಂತದ್ದು. ಆ ಮುಖಾಂತರ ಆ ಉಪಚುನಾವಣೆಯಲ್ಲಿ ಚುನಾವಣಾ ಕರ್ತವ್ಯದಲ್ಲಿ ಭಾಗವಹಿಸಿದ ಶಿಕ್ಷಕರು ಕೂಡ ಕೊರೋನಾ ಸೋಂಕಿಗೆ ಬಲಿಯಾಗುವಂತಹ ದುರಾದೃಷ್ಟ ಘಟನೆ ನಡೆದಿದೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಎಲ್ಲೊಂದು ಇದು ಮನಕಲಕುವ ಏನು ವಿಚಾರ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕಂತ ಹೇಳಿದ್ರೆ ಅಷ್ಟು ಕುಟುಂಬಗಳು ಬೀದಿಗೆ ಬೀಳ್ತಾ ಬೀದಿ ಬೀದಿಗೆ ಬೀಳುವಂತ ಸ್ಥಿತಿ ನಿರ್ಮಾಣ ಆಗಿದೆ ಸೌಮ್ಯ ಮಳಲಿ.
ಖಂಡಿತವಾಗ್ಲೂ ಈಗ ಈ ಕುಟುಂಬದವರಿಗೆ ಇಂತಿಷ್ಟು ಪ್ರಮಾಣದಲ್ಲಿ ಒಂದು ಪರಿಹಾರವನ್ನ ಕೊಡಬೇಕು ಸರ್ಕಾರದಿಂದ ಅನ್ನುವಂಥ ಕೂಗೇನಾದ್ರೂ ಕೇಳಿ ಬರ್ತಾ ಇದೆಯಾ? ಆ ಶಿಕ್ಷಕರ ಕುಟುಂಬದವರು ಏನ್ ಮನವಿ ಮಾಡ್ತಿದ್ದಾರೆ ಸರ್ಕಾರಕ್ಕೆ ಅಂತ?
ಶಿಕ್ಷಣ ಶಿಕ್ಷಕರ ಕುಟುಂಬದ ಕುಟುಂಬದವರು ಪರಿಹಾರವನ್ನು ಕೊಡ್ತಿದ್ದಾರೆ ಮತ್ತು ಅನುಕಂಪದ ಆಧಾರದ ಮೇಲೆ ಕೂಡ ಉದ್ಯೋಗವನ್ನು ಕೂಡ ಕೇಳ್ತಾ ಇದ್ದಾರೆ. ಅಲ್ಲದೆ ಈ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅನುಕಂಪದ ಆಧಾರದ ಮೇಲೆ ಆ ಕುಟುಂಬದವರಿಗೆ ಏನು ಉದ್ಯೋಗ ಕೊಡುವ ಜೊತೆಗೆ ಕುಟುಂಬದ ನೆರವಿಗೆ ಅವರಿಗೆ ಒಂದಷ್ಟು ಹಣವನ್ನು ಕೊಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಶಿಕ್ಷಕರ ಸಂಘಗಳು ಕೂಡ ಈ ಸಂಬಂಧಪಟ್ಟ ಇನ್ನೂ ಕೂಡ ಚಕಾರವೆತ್ತಿಲ್ಲ ಮತ್ತು ಈ ಸಂಬಂಧಪಟ್ಟಾಗೆ ಕೂಡ ಯಾವುದೇ ರೀತಿ ಆಗ್ರಹವನ್ನು ಮಾಡಿಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಸಾರ್ವಜನಿಕ ವಲಯದಲ್ಲಿ ನೊಂದಂತ ಶಿಕ್ಷಕರ ಕುಟುಂಬಗಳಿಗೆ ಆ ಏನು ಕಳೆದ ಅವರ ಮನೆಯವ್ರನ್ನ ಕಳೆದುಕೊಂಡಂತ ಕುಟುಂಬದವರಿಗೆ ನೆರವು ನೀಡಬೇಕು ಸರ್ಕಾರ ಮತ್ತು ಅನುಕಂಪದ ಆಧಾರದ ಮೇಲೆ ಉದ್ಯೋಗ ಕೊಡ್ಬೇಕಂತ ಹೇಳಿ ಕೂಡ ಈಗ ಇದೀಗ ಒತ್ತಾಯ ಕೂಡ ಉಂಟಾಗಿದೆ.
ಓಕೆ,
ಸೌಮ್ಯ ಮಳಲಿ.
Thank you Chidanand ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.